ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಬೆಳಗಿನ ಶುಭೋದಯಗಳು. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಅಹಂಕಾರ. ಬಂಧುಗಳೇ, ಮನುಷ್ಯ ಎಷ್ಟೇ ಕೆಂಪಾಗಿದ್ದರೂ ಅವನ ನೆರಳು ಕಪ್ಪಾಗಿಯೇ ಇರುತ್ತದೆ. ನಾನು ಶ್ರೇಷ್ಠ ಅನ್ನೋದು ಆತ್ಮವಿಶ್ವಾಸ, ನಾನೇ ಶ್ರೇಷ್ಠ ಅನ್ನೋದು ಅಹಂಕಾರ. ಬಂಧುಗಳೇ ಬಂಧುಗಳೇ ಅಹಂಕಾರ ಎನ್ನುವುದು ಬೆಳೆಯುವ ಗಿಡಕ್ಕೆ ಹತ್ತುವ ರೋಗ. ಬಂಧುಗಳೇ ಬಂಧುಗಳೇ ಎಲ್ಲವೂ ಇದೆ ಎಂ ಎಂದು ಅಹಂಕಾರ ಪಡಬೇಡ. ರಾತ್ರಿಯಲ್ಲಿ ಅರಳುವ ಪುಷ್ಪಕ್ಕೂ ಗೊತ್ತಿರುವುದಿಲ್ಲ ನಾಳೆ ನಾನು ದೇವಸ್ಥಾನಕ್ಕೋ ಅಥವಾ ಸ್ಮಶಾನಕ್ಕೋ ಎಂದು. ಬಂಧುಗಳೇ, ವ್ಯಕ್ತಿ ತನ್ನ ಅವನತಿಗೆ ತಾನೇ ಮಾಡಿಕೊಳ್ಳುವ ಅಲಂಕಾರವೇ ಅಹಂಕಾರ. ಅಹಂಕಾರದ ಕಾರಣದಿಂದ ವಿಪತ್ತುಗಳು ಸಂಭವಿಸುತ್ತವೆ. ಅಹಂಕಾರದ ಕಾರಣದಿಂದ ಕೆಲವು ಮನೋರೋಗಗಳು ಉದ್ಭವಿಸುತ್ತವೆ. ಬಂಧುಗಳೇ ಬಂಧುಗಳೇ ಅಹಂಕಾರದ ಕಾರಣದಿಂದಲೇ ದುರಾಸೆಯು ಉದ್ಭವಿಸುತ್ತವೆ. ಆದ್ದರಿಂದ ಅಹಂಕಾರಕ್ಕಿಂತ ದೊಡ್ಡ ಶತ್ರು ಬೇರೆ ಯಾರೂ ಇಲ್ಲ. ಬಂಧುಗಳೇ ಬಂಧುಗಳೇ ಮನುಷ್ಯನಿಗೆ ಅಹಂಕಾರ ಇರಬೇಕು ನಿಜ, ಆದರೆ ಬಂದ ದಾರಿ ಮರೆಯುವಷ್ಟು ದುರಹಂಕಾರ ಇರಬಾರದು. ತಿಳುವಳಿಕೆ ಇಲ್ಲದವರನ್ನು ಒಪ್ಪಿಸುವುದು ಸುಲಭ, ಹೆಚ್ಚು ತಿಳಿದವರನ್ನು ಒಪ್ಪಿಸುವುದು ಇನ್ನೂ ಸುಲಭ ಬಂಧುಗಳೇ. ಆದರೆ ಸ್ವಲ್ಪ ತಿಳಿದುಕೊಂಡು ಅಹಂಕಾರ ಪಡುವ ಮನುಷ್ಯ ಮನುಷ್ಯನನ್ನು ದೇವರಿಂದ ಕೂಡ ಒಪ್ಪಿಸಲು ಸಾಧ್ಯವಿಲ್ಲ ಬಂಧುಗಳೇ. ಅಹಂಕಾರ ಒಂದು ಕೆಟ್ಟ ಅಲಂಕಾರ ಬಂಧುಗಳೇ. ಅಹಂಕಾರ ನಮ್ಮ ಧ್ಯೇಯವನ್ನು ಮಾಡು ಮಾಡುತ್ತೆ ವಿಕಾರ. ಅಹಂಕಾರ ಎಂದಿಗೂ ಶೋಭೆಯಲ್ಲ ನಮ್ಮ ಪ್ರಕಾರ. ಬಂಧುಗಳೇ ಬಂಧುಗಳೇ ಅಹಂಕಾರ ಯಾವಾಗಲೂ ಸತ್ಯವನ್ನು ಒಪ್ಪಿಕೊಳ್ಳುವುದಿಲ್ಲ ಬಂಧುಗಳೇ. ಅದು ಹೊಸ ಹೊಸ ಕಥೆಗಳನ್ನು ಸೃಷ್ಟಿ ಮಾಡುತ್ತೆ. ಬಂಧುಗಳೇ, ಅಹಂಕಾರ ಶಕ್ತಿಯಲ್ಲ, ಅದು ಆತ್ಮವನ್ನು ಕವಿದಿರುವ ಅಜ್ಞಾನರೂಪಿಯಾದ ಒಂದು ಪರದೆಯಾಗಿದೆ. ಅಜ್ಞಾನ ಇರುವಷ್ಟು ಕಾಲ ಅಹಂಕಾರ ನಮ್ಮೊಂದಿಗೆ ಇರುತ್ತದೆ. ಜ್ಞಾನದೊಂದಿಗೆ ಅಹಂಕಾರ ಲಯವಾಗಿ ಆ ಜಾಗದಲ್ಲಿ ಆತ್ಮದ ದರ್ಶನವಾಗುತ್ತದೆ ಬಂಧುಗಳೇ.
ಬಂಧುಗಳೇ, ನಮ್ಮ ಸರ್ವನಾಶಕ್ಕೆ ನಮ್ಮಲ್ಲಿರುವ ಗರ್ವ ಮತ್ತು ಅಹಂಕಾರವೇ ಮೂಲ ಕಾರಣ. ಬಂಧುಗಳೇ, ಸೊಕ್ಕು ಅಹಂಕಾರ ಕೆಲವರಿಗದುವೇ ಅಲಂಕಾರ. ಹೀಗೆ ಮುಂದುವರಿಯುತ್ತದೆ ಮುಂದುವರಿಯುತ್ತಿದ್ದರೆ ತಪ್ಪಿದ್ದಲ್ಲ ಸೋಲುಗಳ ಜಯ ಜಯಕಾರ ಬಂಧುಗಳೇ.
ಸೋಲುಗಳ ಜಯಜಯಕಾರ.
ಬಂಧುಗಳೇ, ಎಲ್ಲರೂ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಂಧುಗಳೇ, ನಮಸ್ಕಾರಗಳು.